ಹಾಯ್ ಎಲ್ರಿಗೂ, welcome back to Jodi on Journey YouTube channel. So ತುಂಬ ದಿನ ಆಯಿತು ವ್ಲಾಗ್ ಮಾಡಿ. ಸೊ ನಮ್ಮ ಮನೆಗೆ ನನ್ನ ಮಹಾಲಕ್ಷ್ಮಿ ಹುಟ್ಟಿ ಇವತ್ತಿಗೆ 5 ತಿಂಗಳಾಗಿತ್ತು. ಸೊ 5 ತಿಂಗಳು 6ಕ್ಕೆ ಬಿದ್ದಿರೋದ್ರಿಂದ ಅವಳಿಗೆ ಅನ್ನಪ್ರಾಶನ ಮಾಡ್ಸೋಕ್ಕೆ ಹೊರನಾಡಿಗೆ ಹೋಗ್ತಿದ್ವಿ. ಈ ಮಹಾಲಕ್ಷ್ಮಿನ ನಾವಿನ್ನೂ ತೋರಿಸಿರ್ಲಿಲ್ಲ. ಸೊ ಇವಳನ್ನ ಅನ್ನಪೂರ್ಣೇಶ್ವರಿ ಕರ್ಕೊಂಡೋಗಿ ಅಲ್ಲೇ ಅವಳ ಫೋಟೋನ ಯೂಟ್ಯೂಬಲ್ಲಿ ರಿವೀಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಈಗ ನಾವು ಚಿಕ್ಕಮಂಗ್ಳೂರಿಂದ ನಮ್ಮ ಮನೆಯಿಂದ ಹೊರನಾಡು ಕಡೆ ಹೊರಟಿದ್ದೀವಿ. ಈಗ ಟೈಮ್ ಆಲ್ರೆಡಿ 7:30. ಸೊ ಈಗ ಮನೆ ಬಿಡ್ತಾ ಇದ್ದೀವಿ. ಸೊ let's ಹೆಂಗಿರುತ್ತೆ ನೋಡೋಣ ಇವತ್ತಿನ ದಿನ ನನ್ನ ಮಹಾಲಕ್ಷ್ಮಿ ಜೊತೆ. ಕಮ್ ಕಮ್ ಮಾಡು, let's go party.
ಎಲ್ಲದು ಹೊರಟೋಯ್ತು ನೋಡು.
ಇಲ್ಲೇ ಹಾಕಿಸ್ಕೊಂಡಿದ್ರು ಆಗಿರ್ತಿತ್ತಲ್ವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು.
ಕ್ಲಾರಿಟಿ ಸಖತ್.
ಅಲ್ಲಿ ಟಿಕೆಟ್ ತಗೋಬೇಕು. ಎಷ್ಟು ಸುಮಾರು ತಿಂಗಳಾದ್ಮೇಲೆ ವ್ಲಾಗ್ ಮಾಡ್ತಾ ಇರೋದು, ಮರ್ತೇ ಹೋಗೈತೆ ನನಗೆ. ಎಡಿಟ್ ಮಾಡೋದೆಲ್ಲ ಮರ್ತೋಗಿದ್ದೀನಿ. ಅಂದರೆ ಎಡಿಟ್ ಮಾಡಿ ಹಾಕ್ತೀನಿ, ಮೈಕ್ ಹಾಕಿಲ್ಲ, ವಾಯ್ಸ್ ಕೇಳಿಸ್ತಾ ಗೊತ್ತಿಲ್ಲ. ಹಂಗೆ ಒಳಗಡೆ ಮಾಡ್ಬೇಕಾ ಗೊತ್ತಿಲ್ಲ ನನಗೆ. ಇವಳೇ ನಮ್ಮನೆ ಪುಟ್ಟ ಲಕ್ಷ್ಮಿ.
ಲಕ್ಷ್ಮಿ ಅನ್ನಪೂರ್ಣ.
ಇವಳಿಗೆ ಇವಾಗ ಅನ್ನಪ್ರಾಶನ. ನಿಮಗೆ ಪಾಪು ಇದಲ್ಲೇ ಇದಲ್ಲೇ ಕೊರೋದು ನಿಮಗೆ. ಹಾಂ, ಓಕೆ, ಗುಡ್ ಗರ್ಲ್.
ಆಡು ಆಡು ಇಲ್ಲಿ.
ಅಲ್ಲಿ ನೋಡು, ನನ್ನನ್ನು ನೋಡ್ತಿದ್ಯಾ?
ಇಲ್ಲಿ.
ಎಲ್ಲಿ ನೋಡು.
ಯಜಮಾನಸ್ಯ ಗೋತ್ರ ಹೇಳಿ ನಿಮ್ದು. ಶಿವಗೋತ್ರೋದ್ಭವಸ್ಯ ನಕ್ಷತ್ರ ಹೇಳಿ. ಸ್ವಾತಿ ನಕ್ಷತ್ರ ತುಲಾರಾಶೌ ಜಾತಸ್ಯ ಹೆಸರು ಕಾರ್ತಿಕ್ ನಾಮಧೇಯಸ್ಯ ಭೂಮಿಕಾ ನಾಮ್ನ್ಯಾಹ ನಕ್ಷತ್ರ ಉತ್ತರ ನಕ್ಷತ್ರ ಕನ್ಯಾ ರಾಶಿ ಜಾತಾಯಾಹ ಮಗಳ ನಕ್ಷತ್ರ.
ರೋಹಿಣಿ ನಕ್ಷತ್ರ ಋಷಭ ರಾಶೌ ಜಾತಾಯಾಃ ಹೆಸರು ವಿಹಾ ಕಾರ್ತಿಕ್ ನಾಮ್ನ್ಯಾಃ ಯಜಮಾನಸ್ಯ ಸಹ ಕುಟುಂಬಸ್ಯ ಕ್ಷೇಮ ಸ್ಥೈರ್ಯ ಆಯುರಾರೋಗ್ಯ ಅಷ್ಟೈಶ್ವರ್ಯಾಭಿವೃದ್ಧ್ಯರ್ಥಂ ಅಕ್ಷತೆ ಹಾಕಿ. ಅನ್ನಪ್ರಾಶನ ಕಾಲೇ ಆಚಾರ್ಯ ಮುಖೇನ ಕರ್ಮ ಕರಿಷ್ಯೆ. ಒಂದು ಉಂಗುರ ತಗೊಳ್ಳಿ. ತ್ರಾಯಿ ಮಾಂ ಪರಮೇಶ್ವರಿ ತಿನ್ಸಿ ಮಗುಗೆ ಮೂರು ಸಲ ತಿನ್ಸಿ. ಅನ್ನಮೇವ ಯತೋ ಲಕ್ಷ್ಮೀ ಅನ್ನಮೇವ ಜನಾರ್ದನ ಅನ್ನಂ ಸರ್ವತ ರೂಪೇಣ ತ್ರಾಯಿ ಮಾಂ ಪರಮೇಶ್ವರಿ ಒಂದ್ಸಲ. ಅನ್ನಮೇವ ಯತೋ ಲಕ್ಷ್ಮೀ ಅನ್ನಮೇವ ಜನಾರ್ದನ ಅನ್ನಂ ಸರ್ವತ ರೂಪೇಣ ತ್ರಾಯಿ ಮಾಂ ಪರಮೇಶ್ವರಿ ಮೂರು ಸಲ. ಆಯ್ತಾ? ಅವ್ರಿಗೆ ಕೊಡಿ. ಮೂರು ಸಲ ತಿನ್ಸಿ. ನೀವು ಈ ಕಡೆ ಬನ್ನಿ. ಅನ್ನಮೇವ ಯತೋ ಲಕ್ಷ್ಮೀ ಅನ್ನಮೇವ ಜನಾರ್ದನ ಅನ್ನಂ ಸರ್ವತ ರೂಪೇಣ ತ್ರಾಯಿ ಮಾಂ ಪರಮೇಶ್ವರಿ ಮೂರು ಸಲ.
RV RV.
ಮೂರು ಸಲ. ಅನ್ನಮೇವ ಯತೋ ಲಕ್ಷ್ಮೀ ಅನ್ನಮೇವ ಜನಾರ್ದನ ಅನ್ನಂ ಸರ್ವತ ರೂಪೇಣ ತ್ರಾಯಿ ಮಾಂ ಪರಮೇಶ್ವರಿ ಮೂರು ಸಲ. ಮೂರು ಸಲ ಆಯ್ತಾ? ನೀವು ಮೂರು ಸಲ. ನೀವು ಬನ್ನಿ ಅಮ್ಮ. ಅನ್ನಮೇವ ಯತೋ ಲಕ್ಷ್ಮೀ ಅನ್ನಮೇವ ಜನಾರ್ದನ ಅನ್ನಂ ಸರ್ವತ ರೂಪೇಣ ತ್ರಾಯಿ ಮಾಂ ಪರಮೇಶ್ವರಿ ಮೂರು ಸಲ. ಅನ್ನಮೇವ ಯತೋ ಲಕ್ಷ್ಮೀ ಅನ್ನಮೇವ ಜನಾರ್ದನ ಅನ್ನಂ ಸರ್ವತ ರೂಪೇಣ ತ್ರಾಯಿ ಮಾಂ ಪರಮೇಶ್ವರಿ ಮೂರು ಸಲ. ಅನ್ನಮೇವ ಮೂರು ಸಲ. ಅನ್ನಮೇವ ಯತೋ ಲಕ್ಷ್ಮೀ ಅನ್ನಮೇವ ಜನಾರ್ದನ ಅನ್ನಂ ಸರ್ವತ ರೂಪೇಣ. ಅನ್ನಪ್ರಾಶನ ಇದೆಯಾ? ಮೂರು ಸಲ ಪ್ರಾರ್ಥನೆ ಮಾಡಿಕೊಳ್ಳಿ. ವಿದ್ಯಾವಂತಂ ಯಶಸ್ವಂತಂ ಲಕ್ಷ್ಮೀವಂತಂ ಜನಾಂಕುರ ರೂಪಂದೇ ಅಕ್ಷತೆ ರೂಪಂ ದೇಹಿ ಜಯಂದೇಹಿ ಯಶೋ ದೇಹಿ ದ್ವಿಷೋ ದೇಹಿ. ಹಾಕಿ ಈಗ. ಹಾಂ ಸರಿ, ತಿನ್ಸು ತಿನ್ಸು. ಒಂದು ನಿಮಿಷ ಒಂಚೂರು ಮುಂದೆ ಕರ್ಕೊಂಬನ್ನಿ. ಮುಂದೆ ಕರ್ಕೊಂಬನ್ನಿ. ಮುಂದೆ ಬಂದು ಬಾಬು ಹಾಕಿ ಬಾಪುಟ ಈ ಕಡೆ. ಆ ಕಡೆ ಕೊಡಿ. ನೀವಿಬ್ಬರು ದುಡ್ಡು ಕೊಡಿ.
ಓ ಬಳ್ಕೊಂಡ್ ತಿಂದಾಕ್ಬಿಡು.
ಟೇಸ್ಟಿ ಟೇಸ್ಟಿ ಆಗಿರ್ಬೇಕು, ಅದಕ್ಕೆ ತಿಂತೀನಿ.
ಒಂಥರ ತಿನ್ಸೋಣ ತಿನ್ಸ್ಬೇಕಾ ನಿನಗೆ? ನೋಡಿ, ಕ್ಯಾಮ್ರಾ ನೋಡ್ತಾ
ಏನಾಯ್ತು ಕೊಡ್ಲಾ?
ಆ ಕಡೆ ಕುತ್ಕೊಂಡು ಒಂದೆರಡು ಸ್ಪೂನ್ ತಿನ್ನಿಸಿ ಮಗುಗೆ. ಉಳಿದಿದ್ದು ನೀವೆಲ್ಲ ಕುತ್ಕೊಂಡು. ಹಾಂ, ಹಂಗೆ ಸರಿ, ಉಳಿದಿದ್ದು ನೀವೆಲ್ಲ ತಗೊಂಬಿಡಿ. ಈ ಮಗು ಒಂಚೂರು ಕೊಡಿ.
ಮಾವ ಬಂದಿದ್ದು ಎಷ್ಟು ಯೂಸ್ ಆಯಿತು ನೋಡಿದ್ರ?
ಯೂಸ್ ಆಯ್ತು.
ಫಸ್ಟು ಮಗಳಿಗೆ ಬಾಯಿಗೆ ಅನ್ನಪ್ರಾಶನ ಮಾಡಿಸಿದ್ದು ಸೋದ್ರ ಮಾವನ ಕೈಲೇ. ಆ ಸೋದ್ರ ಮಾವನ ಮುಖ ಇವನೇ ನನ್ನ ತಮ್ಮ. ಹೆಂಗನ್ಸ್ತು?
ಚೆನ್ನಾಗಿತ್ತು. ಸೋದ್ರ ಮಾವ ಬಂದಿದ್ದಕ್ಕೆ thanks.
Hi hi from Viha Karthik.
ಹೆಂಗ್ ನೋಡ್ತಿದ್ದಾನೆ?
ಅಮ್ಮ, ಹೆಂಗಿತ್ತಮ್ಮ ಪಾಯಸ? ಪಾಯಸ ಚೆನ್ನಾಗಿತ್ತಾ? ಬಂಗಾರಿ, ಚೆನ್ನಾಗಿತ್ತಾ? Not interested in video ಅವನು.
ಅವಳಿಗೆ ಬೆಡ್ಶೀಟ್ ಬೇಕಾ ಕೊಡು.
ಹಾ ಅಂಕಲ್.
ಅಯ್ಯ ಅಯ್ಯ. ಸೊ ಫೈನಲಿ ಇವತ್ತು ಮಗಳಿಗೆ first polio on the way ರೋಡಲ್ಲಿ ನೋಡಿದ್ವಿ. ಹಾಯ್, ಮಗಳಿಗೆ ಫಸ್ಟ್ ಪೋಲಿಯೋ. ಅನ್ನಪ್ರಾಶನಕ್ಕೆ ಹೋಗಕ್ ಮುಂಚೆ ಪೋಲಿಯೋ. ಹಾಡುಗೆ
ಹಾಕಾಯ್ತು ಅಷ್ಟೇ, ನಿಂಗೂ ಅಷ್ಟೇ.
ಅಕ್ಕಂದಾಯ್ತು, ಈಗ ತಂಗಿದು.
ಬರವ. ಸಿನಿಮಾ.
ಚಿನ್ನಮ್ಮ, ಅಕ್ಕಂಗೆ ತೋಚು.
ನೀನು ಹತ್ತಿ ಹತ್ತಿ ಮುಖ ನೋಡಲ್ಲ ಹೆಂಗಾಗಿದೆ. ಬಾಯ್ ಬಾಯ್ ಕಡಿಕೆ. ಚೆನ್ನಾಗಿತ್ತ?
ಆಗೋಯ್ತಪ್ಪ.
ಅದು ನಾಲ್ಗೆ ಟಚ್ ಆದ್ರೆ
ಹಾಗೆ ಹೋಯ್ತು ಕಂದು.
ಆರ್ವಿ ಇಲ್ಲಿ. ಬಾ.
ಸೊ ಹೊರ್ನಾಡ್ಗೆ ಹೋಗಿ ಅನ್ನಪ್ರಾಶನ ಮುಗಿಸ್ಕೊಬಂದು daddy is back to duty, diaper changing ಮಾಡ್ತಿದ್ದಾರೆ. ಮಾತಾಡಿ.
ನೀನು ಮಾತಾಡಲಿ, ಮಾತಿಲ್ಲ, ಕತೆ ಇಲ್ಲ.
ಏನಾಗಿದೆ?
ಇನ್ನೇನಿದೆ?
ಸ್ವಾಮಿ?
ಬೆಳಗ್ಗೆಯಿಂದ ಡ್ರೈವ್ ಮಾಡಿ ಸುಸ್ತಾಗಿತ್ತು.
ಸ್ವಾಮಿ, ಈ ಕೆಲಸವನ್ನು ನೀವೇ ಏಕೆ ಮಾಡಬಾರದು? ಇಲ್ಲ, ಆಯ್ತಲ್ಲ.
ನಾನೇ ಮಾಡಬಹುದಾಗಿತ್ತು, ಈಗ ನಾನೇ ಮಾಡ್ತಾ ಇದ್ದೀನಿ.
ಹ್ಞೂ, ಮಾಡು.
ಆ್ಯಂಡ್ ಮೋರ್ ಓವರ್ ಬೆಳಗ್ಗೆಯಿಂದ ಡ್ರೈವ್ ಮಾಡಿ ಸುಸ್ತಾಗಿತ್ತು.
ಹಾಂ.
ಸೊ ನನ್ನ ಮಗಳು ಕಕ್ಕ ಮಾಡ್ಕೊಂಡಿದ್ಲು. ಸೊ ದಿನಕ್ಕೊಂದ್ಸರಿ ನಾನು ಕ್ಲೀನ್ ಮಾಡಲಿಲ್ಲ ಅಂದರೆ ನನಗೆ ನೆಮ್ಮದಿನೇ ಇಲ್ಲ.
ಇದಕ್ಕೆ ಒಂದು ಕಮೆಂಟ್ ಡೆಫಿನೆಟ್ಲಿ ಬರುತ್ತೆ.
From Nagesh S.
So ಇದಾಗಿತ್ತು ಇವತ್ತಿನ ವ್ಲಾಗ್. ಟೆಂಪಲ್ಗೆ ಹೋಗಿ ಪಾಪುಗೆ ಅನ್ನಪ್ರಾಶನ ಮಾಡಿಸ್ಕೊಂಬಂದು ಸ್ವಲ್ಪ ಸರಿ ತಿನ್ಸಿದ್ವಿ, ತಿಂದ್ಲು.
ಇಲ್ಲ.
ನಾಳೆಯಿಂದ ಹೆಂಗೆ ಮಾಡ್ತಾಳೋ ಬ್ರ್ ಅಂತಾಳೋ ಗೊತ್ತಿಲ್ಲ, ನೋಡುವ ನಾಳೆಯಿಂದ ಹೆಂಗೆ ಇದು ಮಾಡ್ತಾಳೆ. ಇಷ್ಟು ದಿವಸದಿಂದ ಬ್ರೇಕ್ ಆಗಿತ್ತು, ಇನ್ಮೇಲಿಂದ ವ್ಲಾಗ್ ಕಂಟಿನ್ಯೂಸ್ ಆಗಿ ಮಾಡ್ತೀವಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀವಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಟಾಟಾ, ಬಾಯ್.